ಜಿಲ್ಲಾಧಿಕಾರಿಗಳಾದ ಯುವಕರಿಗೆ ಎಸ್ ಶಶಿಕುಮಾರ್ ಸರ್, ಪೊಲೀಸ್ ಕಮಿಷನರ್ ಹುಬ್ಬಳ್ಳಿ ಧಾರವಾಡ ಇವರು ಆಗಮಿಸಿದ್ದಾರೆ. ಹಾಗೆ ಡಾಕ್ಟರ್ ಅಜಿತ್ ಪ್ರಸಾದ್ ಸರ್, ಧಾರವಾಡ ಉಪಾಧ್ಯಾಯ ಸರ್, ಹುಬ್ಳಿ ಧಾರವಾಡ ಪೊಲೀಸ್ ಅಧಿಕಾರಿಗಳು ಇವರೆಲ್ಲರೂ ಆಗಮಿಸಿದ್ದಾರೆ. ಇವರೆಲ್ಲರನ್ನ ಸ್ವಾಗತಿಸಬೇಕು. ಇವರೆಲ್ಲರಿಗೂ ನಮ್ಮ ಜನತಾ ಶಿಕ್ಷಣ ಸಮಿತಿಯ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತ ಹಾಗೂ ಅಭಿನಂದನೆಗಳು. ಇವರೆಲ್ಲರನ್ನ ವೇದಿಕೆಗೆ ಕರೆತರಬೇಕಾಗಿ ನಮ್ಮ ಕಾರ್ಯದರ್ಶಿಗಳಾದ ಡಾಕ್ಟರ್ ಅಜಿತ್ ಪ್ರಸಾದ್ ಸರ್ ಇವರನ್ನ ವಿನಂತಿಸಬೇಕು.
ಉಪೇಂದ್ರ ಅವರ ಅಭಿಮಾನಿಗಳಿಗೆ ಎಲ್ರಿಗೂ ಕೂಡ ವಂದನೆ ಸಲ್ಲಿಸಿ ಶ್ರೀಯುತ ಉಪೇಂದ್ರ ಅವರು ಮಾತಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಇಲ್ಲಿ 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 ನೆರೆದಿರುವ ಎಲ್ಲರನ್ನು ಉದ್ದೇಶಿಸಿ ಧಾರವಾಡ.
ಇವತ್ತಿನ ಕಾರ್ಯಕ್ರಮ ಗೊತ್ತಲ್ಲ, ಏನ್ ವಿಷಯ ಅನ್ನೋದು? ಡ್ರಗ್ಸ್ ಇಂದ ಮುಕ್ತರಾಗ್ಬೇಕಾ? ತಪ್ಪು ಅಂತಂದ್ರೆ ಗೊತ್ತಲ್ವಾ? ಗೊತ್ತಲ್ವಾ? ಅದೇ ತರ ಬರೀ ಡ್ರಗ್ಸ್ ಅಲ್ಲ, ತುಂಬಾ ತುಂಬಾ ಗಾಂಜಾಗಳಿದಾವೆ ಈ ಪ್ರಪಂಚದಲ್ಲಿ. ನಮ್ಮನ್ನ ಯಾಮಾರಿಸುವಂತವು ತುಂಬಾ ಅಮಲುಗಳಿದಾವೆ. ಅದಕ್ಕೆ ಒಂದೇ ಒಂದ್ ಕಡೆ ಪರಿಹಾರ ಇದೆ. ಎಲ್ಲಿ ಹೇಳಿ? ಎಲ್ಲಿ ಎಲ್ಲಿ? ಹಾ ಹಾ ನೋಡಿ ಇಲ್ಲಿ, ಇಲ್ಲಿ ನೋಡ, ಸಮಸ್ಯೆನೂ ಇದೆ, ಪರಿಹಾರನೂ ಇದೆ. ಅದು ಗೊತ್ತಾಗ್ಬಿಟ್ರೆ ಯಾವ ಡ್ರಗ್ಸು, ಯಾವ ಸಿಗರೇಟು, ಯಾವ ಆಲ್ಕೋಹಾಲ್ ಏನು ಬೇಕೇ ಆಗಲ್ಲ. ಅದ್ರ ಕಿಕ್ಕೇ ಬೇರೆ ಅದು. ಇದೇನಂದ್ರೆ ಇಲ್ಲೆಲ್ಲ ಲೆಕ್ಚರರ್ಸ್ ಎಲ್ಲ ಕೂತಿದ್ದೀರಾ ಸರ್, ನಿಮ್ಮ ಮಾತು ಕೇಳೋ ಹುಡುಗರು ಅಲ್ವಾ ಅಲ್ಲ? ಕೇಳ್ತಾರ? ಎಲ್ಲರ ಮಾತು ಕೇಳಿ, ಎಲ್ಲರ ಮಾತು ಕೇಳಿ, ತುಂಬಾ ಸೀರಿಯಸ್ ಆಗಿ ತಗೊಳಕ್ ಹೋಗ್ಬೇಡಿ ಯಾರ ಮಾತನ್ನು. ನಿಮ್ ಜೊತೆ ನೀವೇ ಮಾತಾಡ್ಕೊಂತೀರಲ್ಲ, ಅದನ್ನ ಸೀರಿಯಸ್ ಆಗಿ ತಗೊಳ್ಳಿ, ಓಕೆನಾ? ಈಗ ನಿಮ್ ಫ್ಯೂಚರ್ ಹೆಂಗಿದೆ ಗೊತ್ತಾ? ನಿಮ್ದೆಲ್ಲ ಎ I future, A I. ಅದ್ರ.
ಹೊಡೆಯೋದಕ್ಕೆ ನಿಮ್ಮಿಂದಲೇ ಸಾಧ್ಯ. ಅದು ಯು ಐ, ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಇದು ಯೂನಿವರ್ಸಲ್ ಇಂಟೆಲಿಜೆನ್ಸ್. ಇದು ನಿಮ್ಮಲ್ಲಿರೋ ಶಕ್ತಿ ನಿಮಗೆ ಗೊತ್ತಾಗ್ಬಿಟ್ರೆ ಓಕೆನಾ? ಒಂದೇ ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ಬಿಡ್ತೀನಿ. ಒಂದೇ ಒಂದು ಸಣ್ಣ ಎಕ್ಸಾಂಪಲ್. ತುಂಬಾ ಜನ ನನ್ನ ಹತ್ರ ಬರ್ತಾರೆ, ಫಿಲಂ ಡೈರೆಕ್ಟರ್ ಆಗ್ಬೇಕು, ನಾನು ಆಕ್ಟರ್ ಆಗ್ಬೇಕು, ಅದಾಗ್ಬೇಕು, ಇದಾಗ್ಬೇಕು ಅಂತ ಬರ್ತಾರೆ. ಕೇಳಿ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ಓಕೆನಾ? ನಾನು ಅವ್ರಿಗೆ ಕೇಳ್ತೀನಿ, ಆಕ್ಚುಲಿ ಏನಕ್ಕೆ ಡೈರೆಕ್ಟರ್ ಆಗ್ಬೇಕು ನೀವು, ಏನಕ್ಕೆ ಏನು ಡೈರೆಕ್ಟರ್ ಆಗ್ಬೇಕಾ ಸರ್? ಕಾಸು ತಗೊಳ್ಳೋದಿಕ್ಕೆ, ಮನೆ ಕಟ್ಟೋದಿಕ್ಕೆ, ಅರ್ಥ ಆಯ್ತಾ? ಸಿನಿಮಾ ಸಿನಿಮಾನೇ ಖುಷಿ ಕೊಟ್ರೆ ಅವ್ನು ಸಿನಿಮಾ ಮಾಡ್ಬೇಕು. ಆಕ್ಟಿಂಗ್ ಮಾತ್ರ ಖುಷಿ ಕೊಟ್ರೆ ಅವ್ನು ಆಕ್ಟಿಂಗ್ ಮಾಡ್ಬೇಕು. ಕರೆಕ್ಟ್ ಅಲ್ವಾ? ಕರೆಕ್ಟ್ ತಾನೇ? ಒಂದೇ ಒಂದು ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಇದಕ್ಕೆ ನೀವೇ.
ಹಾ ಓ ತುಂಬಾ ಚೆನ್ನಾಗಿದೆ. ಇಲ್ಲಿ ಬಂದಾಗೆಲ್ಲ ನಮಗೆ ಹುಬ್ಳಿ ಧಾರವಾಡ ಅಂದ್ರೇನೆ ಅದು ಏನು ಹೇಳಿ ಯಂಗ್ಸ್ಟರ್ಸ್ ನಾಡು ಅಂತ. ಇಲ್ಲಿ ಬಂದಾಗ ಒಂದು ಸಿಗೋ ಒಂದು ಖುಷಿ ಇದೆಯಲ್ಲ, ಒಂದು ಖುಷಿ ಇದೆಯಲ್ಲ, ಒಂದು ಪ್ರೋತ್ಸಾಹ ಇದೆಯಲ್ಲ, ಅದು ಅದ್ಭುತ, ಹೇಳೋಕ್ಕಾಗಲ್ಲ. ನಮ್ಮ ಅದೃಷ್ಟ ಈ ಸಿನಿಮಾ ಪ್ರಮೋಷನ್ ಇಲ್ಲಿಂದ ಸ್ಟಾರ್ಟ್ ಆಗ್ತಿರೋದು. ತುಂಬ ಸಂತೋಷ, thank you. ಎಲ್ಲರೂ ಸಪೋರ್ಟ್ ಮಾಡಿ ಯು ಐನ.
ಸರ್ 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 ತಾವು ಸಿನಿಮಾದಲ್ಲಿ ಮಾದಕ ವಸ್ತು ಬಳಕೆ ಜಾಗೃತಿ ಮೂಡಿಸ್ತಾ ಇರ್ತೀರಾ. ಇವತ್ತು ಶಾ- ಕಾಲೇಜುಗಳಲ್ಲಿ ಜಾಗೃತಿ ಮೂಡಿಸ್ತಾ ಏನ್ ಅನಿಸ್ತಾ ಇದೆ ಸರ್?
ಇಲ್ಲ, ಖಂಡಿತ ಅದು ಮಾಡ್ತಾನೆ ಇರಬೇಕು. ನೋಡಿ, ಅಮ್ಮ ಹೇಳಿದ್ರಲ್ಲ, ತಲೆನ ಸರಿ ಮಾಡ್ಕೊತಾನೆ ಇರಬೇಕು. ಅದು ಮಾಡ್ತಾ ಇದ್ರೇ ಸರಿ ಹೋಗೋದು. ಹೇಳ್ತಾನೆ ಇರಬೇಕು, ಪ್ರತಿಯೊಬ್ಬರು ಜವಾಬ್ದಾರಿ ತಗೊಬೇಕು.
ಸರ್, you I cinema ಏನ್ ಯಾವಾಗ ರಿಲೀಸ್ ಸರ್? ಏನ್?
ಈಗ ಇಪ್ಪತ್ತನೇ ತಾರೀಕು ಈ ತಿಂಗಳು ಡಿಸೆಂಬರ್ ಇಪ್ಪತ್ತಕ್ಕೆ ರಿಲೀಸ್. ಎಲ್ಲ ನೋಡಿ ಪ್ರೋತ್ಸಾಹ ಕೊಡಿ. Thank you, thank you.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.